ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋದಲ್ಲಿ ನೋಡೋದಾದರೆ ಬಿಗ್ ಬಾಸ್ ಮನೆಯವರೆಲ್ಲರೂ ಕೂಡ ಒಬ್ಬೊಬ್ಬರಾಗಿ ರೇಡಿಯೋ ಜಾಕಿಯಾಗಿ ಕನ್ವರ್ಟ್ ಆಗ್ತಾ ಇದ್ದಾರೆ. ಸೊ ಮನೆ ಮಂದಿ ಜೊತೆಗೆ ಮಾತಾಡ್ತಿದ್ದಾರೆ ರೇಡಿಯೋ ಜಾಕಿಯಾಗಿ. ಸೊ ಅದರಲ್ಲೂ ಮುಖ್ಯವಾಗಿ ತುಕಾಲಿ ಅವರು ಚಿಂದಿ ಉಡಾಯಿಸಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಈ ಒಂದು ಹಂತದಲ್ಲೆಲ್ಲ ಆ್ಯಕ್ಟಿವಿಟಿನಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಯಾರಿಗಾದರೂ ಕಾಲು ಎಳಿಬೋದು, ಬಟ್ ಚೆನ್ನಾಗಿ ಮಾಡ್ತಾರೆ, ಕಾಮಿಡಿಯಾಗಿ ಫನ್ನಾಗಿ. ಅದೇ ಒಂದು ಕೋಟದಲ್ಲಲ್ವ ಬಂದಿದ್ದವರು, ಸೊ ಒಂದು ಕಾಮಿಡಿಯನ್ನಾಗಿ, ಸೊ ಅದು ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಮೇ ಬಿ ಆ ಒಂದು ರೇಡಿಯೋ ಜಾಕಿಯಾಗಿ ಆ ಮನೆಯವ್ರ ಜೊತೆಗೆ ಮಾತಾಡ್ತಾರೆ ಅಂತ ಅನ್ಕೊತೀನಿ. ಅದೊಂದು ಚಟುವಟಿಕೆ ತುಂಬ ಚೆನ್ನಾಗಿದೆ, ಈ ಅಗ್ರೆಸಿವ್ ಎಲ್ಲ ಬಿಟ್ಬಿಟ್ಟು ಸೊ ಈ ಥರದ್ದು ಫನ್ ಆಗಿರೋವಂಥ ಒಂದು ಚಟುವಟಿಕೆಗಳನ್ನ ಕೊಡ್ತಿರುವಂಥದ್ದು. ಸೊ ಆಡಿಯನ್ಸ್ಗೆ ಒಂದು ರೀತಿಯಲ್ಲಿ ತಲೆಗೆ ಮನಸ್ಸಿಗೆ ಒಂದು ರೀತಿಯಲ್ಲಿ ನೆಮ್ಮದಿ ನೋಡೋಕ್ಕೆ. ಸೊ ಇಲ್ಲ ಅಂತಂದರೆ ಅದೇ ಕಿತ್ತಾಟ ನೋಡಿ ಸಾಕಾಗಿತ್ತು. ಸೊ ಇನ್ನೊಂದು ಎರಡು ಮೂರು ದಿನ ಇದೆ. ಸೊ ಅಂಥದ್ರಲ್ಲಿ ಈ ಥರ ಒಂದು ಆ್ಯಕ್ಟಿವಿಟಿ ಆ್ಯಕ್ಟಿವಿಟಿಗಳನ್ನ ಕೊಡ್ತಾ ಇರೋದು ಒಂದು ಮನಸ್ಸಿಗೆ ಖುಷಿ ಕೊಡುವಂಥ ಒಂದು ಆ್ಯಕ್ಟಿವಿಟಿಗಳು, ಮನೆಯವ್ರಿಗಾದರೂ ಆಗಿರ್ಬೋದು, ಹೊರಗಡೆ ನೋಡುವಂಥ ನಮಗಾದರೂ ಆಗಿರ್ಬೋದು. ಸೊ ಅದರಲ್ಲಿ ಸಂಗೀತ ಅವ್ರಿಗೆ ಕಾರ್ತಿಕ್ ಅವರು ಈ ಮನೆಯಲ್ಲಿ ತಲೆನೋವು ಯಾರು ಅಂತ ಕೇಳಿದಾಗ ಸಂಗೀತ ಅವ್ರಿಗೆ ಕಾರ್ತಿಕ್ ಅವ್ರು ಹೇಳ್ತಾರೆ, ಸಂಗೀತ ಅವರು ಈ ಮನೆಯಲ್ಲಿ ತಲೆನೋವು ಅಂತ. ಸೊ ಅವಾಗ ಎಲ್ಲೋ ಕಾರ್ತಿಕ್ ಅವ್ರು ಮತ್ತೆ ತಗ್ಲಾಕೊಂಡ್ರು ಅನ್ನೋ ರೀತಿಯಲ್ಲಿ ಆಗುತ್ತೆ. ಸೊ ಅಲ್ಲಿ ತುಕಾಲಿ ಕೂಡ ಒಂದು ಯಾವುದೋ ಒಂದು ಸಾಂಗ್ ಕೂಡ ನೆನಪು ಮಾಡ್ಕೊಂಡಿದ್ರು. ಸೊ ಏನೋ ಮಾಡಲು ಹೋಗಿ ಏನು ಮಾಡಿದೆ ಅಂತೇನೋ ಒಂದು ಸಾಂಗ್ ಬರುತ್ತಲ್ಲ, ಸೊ ಅದನ್ನ ಆಡ್ತಾಯಿದ್ರು. ಸೊ ಅದನ್ನ ನೋಡ್ತಾ ಇದ್ರೆ ಎಲ್ಲೋ ಕಾರ್ತಿಕ್ ಅವ್ರು ಮತ್ತೆ ಸಂಗೀತ ಹತ್ರ ತಗ್ಲಾಕೊಂಡ್ರು ಅಂತ ಅನ್ಸುತ್ತೆ. ಸೊ ಏನು ಅಂದ್ಕೊಂಡಿರಲ್ಲ, ಫನ್ನಾಗಿ ಹೇಳಿರ್ತಾರೆ, ಯಾರಿಗೂ ಗೊತ್ತು ಅದನ್ನು ಸೀರಿಯಸ್ ಆಗಿ ತೊಗೊಂಡ್ರು ತೊಗೊಂತಾರೆ, ಹೇಳಲಿಕ್ಕಾಗಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅದ್ರ ಸೀಸನ್ ಟೆನ್ನಲ್ಲಿ ಯಾವ್ದು ಸೀರಿಯಸ್ಸು ಯಾವ್ದು ಕಾಮಿಡಿ ಯಾವುದೂ ಗೊತ್ತಾಗಲ್ಲ ಇಲ್ಲಿ. ಯಾಕಂದರೆ ಪ್ರತಿಯೊಂದು ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ಅದನ್ನು ಪೋರ್ಟ್ರೇ ಮಾಡಿಕೊಂಡು ಅದನ್ನು ತಲೆಯಲ್ಲಿ ಹಾಕೊತಾರೆ. ಸೊ ಇದು ಆಯಿತು. ಸೊ ಮೇ ಬಿ ಇದು ಇವತ್ತಿನ ಒಂದು ಎಪಿಸೋಡಲ್ಲಿ ಇದು ಫನ್ ಆಗಿರುತ್ತೆ ಅನ್ಕೊತೀನಿ. ಬಟ್ ನಿನ್ನೆ ಒಂದು ಕೆಲವೊಂದು ಎಪಿಸೋಡ್ ನಿನ್ನೆ ಎಪಿಸೋಡಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡೋದಾದರೆ, ಮು ಫಸ್ಟು ಅಲ್ಲಿ ಸ್ಟಾರ್ಟ್ ಆಗಿದ್ದು ಪಂಚಿಂಗ್ ಕೊಡುವಂಥದ್ದು. ಅದರಲ್ಲಿ ನಿನ್ನೆ ಸಂಗೀತ ಮತ್ತು ಕಾರ್ತಿಕ್ ಅವ್ರದ್ದಾಗಿತ್ತು. ಅದಾದಮೇಲೆ ಇವತ್ತಾಗಿದ್ದು ಪ್ರತಾಪ್, ವಿನಯ್ ಆ್ಯಂಡ್ ಯಾರು ತುಕಾಲಿ ಆ್ಯಂಡ್ ವರ್ತೂರು. ಸೊ ಇವ್ರದ್ದಾಯಿತು. ಅದರಲ್ಲಿ ಇಂಟ್ರೆಸ್ಟಿಂಗ್ ಬಂದಿದ್ದು ವಿನಯ್ ಅವರು ಪಂಚಿಂಗ್ ಕೊಟ್ಟಿದ್ದು. ಫಸ್ಟ್ ಅವ್ರು ಮಾಡಿದ್ದು ಸಂಗೀತ ಅವ್ರಿಗೆ. ಸೊ ಸಂಗೀತ ಅವ್ರ ಕಡೆಯಿಂದ ಏನೇನು ಅಲಿಗೇಷನ್ ಬಂದಿತ್ತು, ಆಮೇಲೆ ಇವ್ರ ಕಡೆಯಿಂದ ಏನೇನಾಗಿತ್ತು, ಆ ಬಳೆ ವಿಚಾರ ಆದ್ರೂ ಆಗಿರ್ಬೋದು, ಇನ್ನೊಂದು ಯಾವುದಾದ್ರು ನೆಗೆಟಿವಿಟಿಗೆ ರೂಟ್ ಅನ್ನೋದಾದ್ರೂ ಆಗಿರ್ಬೋದು, ಅದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ರೀಪ್ಲೇ ಕೊಟ್ಟರು ಅಂತ ಅನಿಸುತ್ತೆ. ಸೊ ಅವ್ರ ಮನಸ್ಸಲ್ಲಿ ಏನೇನಿತ್ತು ಹೇಳಬೇಕು ಅಂತ. ಸೊ ಅದನ್ನು ಕ್ಲಾರಿಫೈ ಮಾಡೋವಂಥದ್ದು ಜನಗಳಿಗಾದರೂ ಆಗಿರ್ಬೋದು ಅಥವಾ ಸಂಗೀತಗಾದರೂ ಆಗಿರ್ಬೋದು, ಅದನ್ನು ಅಷ್ಟೇ ನೀಟಾಗಿ ಏನವರು ಕೋಪದಲ್ಲೆಲ್ಲ ಏನೇನು ಹೇಳಿದರು ಅದನ್ನು ಕಾಮಾಗಿ ಯೋಚನೆ ಮಾಡಿ ಯಾವ ರೀತಿಯಲ್ಲಿ ಹೇಳಬೇಕಾಗಿತ್ತು, ಎಷ್ಟು ಹೇಳಬೇಕಾಗಿತ್ತು ಅಷ್ಟನ್ನು ಕ್ಲಿಯರಾಗಿ ಹೇಳಿದ್ರು ಅಂತ ನನಗನ್ನಿಸ್ತು. ಜೊತೆಗೆ ಪ್ರತಾಪ್ ಬಗ್ಗೆ ಹೇಳೋ ಟೈಮಲ್ಲೂ ಕೂಡ ಅದೇನೆ. ಸೊ ಪ್ರತಿ ಟೈಮಲ್ಲೂ ಕೂಡ ಅದೇ ಒಂದೇ ಮಾತು ಹೇಳ್ತಾನೆ, ಅಸಭ್ಯವಾಗಿ, ಅದೇ ಪದ ಬಳಕೆ ಸರಿ ಇಲ್ಲ ಇದನ್ನೇ ಹೇಳ್ತಾನೆ. ಬಟ್ ಅವನೇನು ಮಾಡ್ಕೊಂಡು ಬಂದಿದ್ದಾನೆ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ, ಅದೆಲ್ಲ ಸುಮಾರು ಮಾತಾಡಿದ್ರು. ಸೊ ಅದರಲ್ಲಿ ಸ್ವಲ್ಪ ಕೋಪ ಕೂಡ ಇತ್ತು. ಸಂಗೀತ ಹತ್ರ ಏನು ಮಾತಾಡಿದ್ರು ಆ ಒಂದು ಸಾಫ್ಟ್ನೆಸ್ಸು ಪ್ರತಾಪ್ ಹೇಳೋ ಟೈಮಲ್ಲಿ ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಎಲ್ಲೋ ಇರಲಿಲ್ಲ, ಕೋಪ ಜಾಸ್ತಿ ಇತ್ತು, ಕಣ್ಣಲ್ಲಿ ಹೆಂಗೆ ಗುರಾಯಿಸಿರೋ ರೀತಿಯಲ್ಲಿತ್ತು. ಸೊ ಅದು ಒಂದು. ಸೊ ಅದಾದಮೇಲೆ ಅವರಿಬ್ಬರಿಗೆ ಅಂತ ಅನಿಸುತ್ತೆ. ಸೊ ಅದಾದಮೇಲೆ ಪ್ರತಾಪ್ ಅವ್ರು ಬಂದರು.
ಸೊ ಪ್ರತಾಪ್ ಅವ್ರು ಬಂದಾದಮೇಲೆ ಸೂಪರ್ ಆ್ಯಕ್ಟಿಂಗ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ರು. ಯಾಕಂತಂದರೆ ಹೆದರ್ಕೊಳ್ಳಲ್ಲ ಅಣ್ಣ ಯಾರು ಇಲ್ಲಿ ಹಿಂಗೆ ಹಿಂಗೆಲ್ಲ ಮಾಡಿದ್ರು. ಸೊ ನನಗೆ ಅನ್ಸೋದು ಇಷ್ಟು ದಿನ ಎಲ್ಲಿ ಹೋಗಿತ್ತಪ್ಪ ಈ ಆ್ಯಕ್ಟಿಂಗು ಅಂತ ನನಗೆ ಅವಾಗವಾಗ ಕ್ವಶನ್ ಉಟ್ಕೊಳ್ಳುತ್ತೆ. ಸೊ ಅಲ್ಲಿ ಯಾರೋ ಅಂದರು, ನೀನು ಸೂಪರ್ ಆ್ಯಕ್ಟಿಂಗ್ ಆ್ಯಕ್ಟರ್ ಕಣ, ನೀನು ಆ್ಯಕ್ಟರ್ ಆಗಬೇಕಾಗಿತ್ತು ನೀನು ಅಂತಂದರು. ನಾನು ಆ್ಯಕ್ಟರ್ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ ನನಗೆ. ಸ್ಟಾರ್ಟಿಂಗಲ್ಲಿ ಅವ್ರದ್ದೇನು ಈ ಒಂದು ಇಶ್ಯೂ ಆಯ್ತಲ್ಲ ಕಾಂಟ್ರವರ್ಸಿ, ಸೊ ಅವಾಗಲೇ ನಾನು ಹೇಳಿದ್ದೆ ಇವ್ರ ಬಗ್ಗೆ ಎಲ್ಲ ವಿಡಿಯೋ ಅವಾಗಲೇ ಮಾಡಿದ್ದೆ. ಸೊ ಆ ಟೈಮಲ್ಲಿ ಹೇಳಿದ್ದೆ ಇವರು ಒಳ್ಳೆ ಪಾಲಿಟಿಷಿಯನ್ ಆಗ್ಬೋದು ಅಂತ. ಯಾಕಂದರೆ ಮಾತುಗಾರ, ಹಿಂಗೆ ಮರಳು ಮಾಡುವಂಥ ಒಂದು ಮಾತುಗಾರ ಇದ್ದಾನೆ. ಸೊ ಅವಾಗಲೇ ಹೇಳಿದೆ ಒಂದು ಪಾಲಿಟಿಷಿಯನ್ ಆಗುವಂಥ ಎಲ್ಲ ಅರ್ಹತೆ ಕೂಡ ಇವರಿಗಿದೆ ಅಂತ. ಯಾಕೆ ಗೊತ್ತು ಯಾರಿಗೆ ಗೊತ್ತು, ಮುಂದೆ ಆದರೂ ಕೂಡ ಆಗ್ಬೋದು. ಸೊ ಜೊತೆಗೆ ಪ್ರತಾಪ್ ಅವ್ರು ಹೇಳಿದ್ದು ಅದೇ ವಿನಯ್ ಅವ್ರ ಬಗ್ಗೆ, ಇಲ್ಲಿ ಯಾರು ಎದುರ್ಕೊಳ್ಳೋಣ ಹಂಗಣ ಹಿಂಗಣ ಅಂತ ಹೇಳ್ಬಿಟ್ಟು ಅವ್ರನ್ನೇ ಇನ್ಯಾಕ್ಟ್ ಮಾಡೋ ರೀತಿಯಲ್ಲಿ ಮಾಡ್ದ. ತುಂಬ ಚೆನ್ನಾಗಿ ಮಾಡ್ದ, ಸೂಪರ್ ಆ್ಯಕ್ಟಿಂಗ್ ಅಂತಲೇ ಹೇಳ್ಬೋದು. ಈ ಮನೆಯಲ್ಲಿ ಒಂದು ಒಳ್ಳೆ ಒಂದು ಏನಾಯಿತು ಅಂದರೆ ಆ್ಯಕ್ಟರ್ಗೆ ಒಂದು ಪರ್ಫಾರ್ಮೆನ್ಸ್ ವೈಸ್ ಏನಾದರೂ ಕೊಡಬೇಕು ಅಂತಂದರೆ ಆ್ಯಕ್ಟಿಂಗ್ ವೈಸು ಸೊ ಅವರಿಗೆ ಕೊಡಬೇಕು ಅಂತ ನನಗನ್ಸುತ್ತೆ. ಜೊತೆಗೆ ಅವರು ವಿನಯ್ ಅದೇ ಹೇಳಿದ್ರು ಹಿಂಗೆ ಹಿಂಗೆ ಹಂಗೆ ಹಿಂಗೆ ಕೆಟ್ಟ ಪದ ಅದು ಇದು ಅಂತ. ಜೊತೆಗೆ ತುಕಾಲಿ ಅವ್ರಿಗೆ ಹೇಳಿದ್ರು ಏನಂತಂದರೆ ಒಂದೇ ರೀಸನ್ ಇಟ್ಕೊಂಡು ಅವಾಗಿಂದ ಅದನ್ನೇ ನಾಮಿನೇಷನಲ್ಲಿ ಅದರಲ್ಲಿ ಇದರಲ್ಲಿ ಎಲ್ಲ ರುಬ್ತಿದ್ದೀರಾ ಅಂತ ಹೇಳಿದ್ರು. ಬಟ್ ನೀವು ಕೂಡ ವಿನಯ್ಗೆ ಅದನ್ನೇ ಅಲ್ವಾ ಪ್ರತಾಪ್ ಅವರೇ ಹೇಳ್ತಿರೋದು, ಸೈಂಟಿಸ್ಟ್ ಯುವ ವಿಜ್ಞಾನಿ ಪ್ರತಾಪ್ ಅವರೇ, ನೀವು ಹೆಂಗೆ ತುಕಾಲಿ ಅವರಿಗೆ ಒಂದೇ ರೀಸನ್ ಇಟ್ಕೊಂಡು ಎಲ್ಲ ಟೈಮಲ್ಲೂ ಕೂಡ ಅದನ್ನ ಇಟ್ಕೊಂಡು ನಾಮಿನೇಷನ್ ಮಾಡುವಂಥದ್ದು, ಏನೇ ಚಟುವಟಿಕೆ ಬಂದರೂ ಕೂಡ ನನಗೆ ಕೊಡ್ತಾನೆ ಅಂತ ತುಕಾಲಿಗೆ ಹೇಳಿದ್ರಿ ನೀವು. ನೀವು ವಿನಯ್ಗೆ ಏನು ರೀಸನ್ ಕೊಡ್ತಾ ಇದ್ದೀರಾ? ಅದೇ ಪದ ಬಳಕೆ ಸರಿಯಿಲ್ಲ ಅಂತ ನಾನು ನೋಡ್ತಾ ಇದ್ದೀನಿ ಮೂರು ವಾರದಿಂದ. ಸೊ ಅದನ್ನೇ ಹಾಕೊಂಡು ರುಬ್ತಾ ಇದ್ರಲ್ಲ. ಸೊ ನೀವು ಮಾಡೋದು ಸರಿ, ಇನ್ನೊಬ್ರು ಮಾಡೋದು ತಪ್ಪ, ಹೆಂಗೆ ಇದು ಪ್ರತಾಪ್ ಅವರೇ? ಸೊ ಆಮೇಲೆ ಕಾರ್ತಿಕ್ ಅವ್ರಿಗೂ ಬಿಡಲಿಲ್ಲ, ಕಾರ್ತಿಕ್ ಅವ್ರಿಗೂ ಏನೋ ಒಂದು ರಿಪ್ಲೈ ಕೊಟ್ಟರು, ಚೆನ್ನಾಗಿ ಕೊಟ್ಟರು. ಬಟ್ ಅದೇ ಆ್ಯಕ್ಟಿಂಗ್ ವೈಸ್ ಅಂತೂ ಸಖತ್ತಾಗಿತ್ತು. ಲಾಸ್ಟಲ್ಲಿ ಏನೋ ಹೇಳಿದ್ರಪ್ಪ ಅದು ಕುಲಿಚಿವ ಕುಲಿಚಿವ ಅಂತ ಏನೋ ಹೇಳಿದ್ರು. ಸೊ ಅಷ್ಟೊತ್ತಿಗೆ ವಿನಯ್ ಅವರು ಒಂದು ಕೌಂಟ್ರ್ ಕೊಟ್ಟರು, ಇದು ಹಿಂಗೆ ಗೋಣಿಚೀಲ ಗೋಣಿಚೀಲ ಅಂದ್ಕೊಂಡೆ ಇಲ್ಲಿ ಗಂಟೆ ಬಂದ್ಬಿಟ್ಟೆ ನೀನು ಅಂತಂದರು. ಸೊ ಅದು ಒಂದು ಚೆನ್ನಾಗಿತ್ತು. ಕುಲಿಚಿವ ಅಂದ್ರೆ ಏನು ಅಂತ ಗೊತ್ತಿಲ್ಲ, ನಮಸ್ತೆ ಅಂದಂಗನ ಏನು ಧನ್ಯವಾದಗಳು ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಎಂಬತ್ತಾರು ದೇಶ, ಅದು ಎಷ್ಟೋ ಯೂನಿವರ್ಸಿಟಿ, ಎಷ್ಟೋ ದೇಶದವರು ಅವರಿಗೆ ಪೌರತ್ವ ಕೊಡ್ತೀನಿ ಅಂತಿದ್ರು. ಜಾನಿ ಡೆಪ್ ಹೇಳಿರ್ಬೋದು ಅಂತ ಅನ್ಸುತ್ತೆ ಅವರಿಗೆ ಆ ಕುಲಿಚಿವ ಕುಲಿಚಿವ ಅನ್ನೋದು. ಸೊ ಅದು ಇರ್ಬೋದೇನೋ, ಇಲ್ಲ ಅವ್ರ ಅಭಿಮಾನಿಗಳು ಯಾರಿಗಾದ್ರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಂಗೆ ಗೊತ್ತಿಲ್ಲ ಅದು ಕುಲಿಚಿವ ಅಂದರೆ ಏನು ಅಂತ. ಸೊ ಇದಾದಮೇಲೆ ಮಿರರ್ದೊಂದು ಚಟುವಟಿಕೆ ನಡೀತೆ. ಸೊ ಅಲ್ಲೂ ಕೂಡ ತಮ್ಮ ಒಂದು ಮನದಾಳದ ಮಾತುಗಳನ್ನು ಮನಸ್ಸಿನ ಜೊತೆಗೆ ಮಾತಾಡುವಂಥ ಅವಕಾಶನ ಬಿಗ್ ಬಾಸ್ ಅವ್ರು ಕೊಟ್ಟಿರ್ತಾರೆ. ಅಲ್ಲಿ ಸಂಗೀತ ಅವರು ಸಿಕ್ಕಾಪಟ್ಟೆ ಹತ್ರು, ಪ್ರೌಡ್ ಆಫ್ you ಅಂತಂದರು. ತಪ್ಪು ತನ್ನ ತಪ್ಪು ಅಂತ ಎಲ್ಲೂ ಒಪ್ಕೊಳ್ಳಿಲ್ಲ ಅವರು, ಏನು ತಪ್ಪು ಮಾಡಿಲ್ಲ ಅಂತ ಒಪ್ಕೊಳ್ಳೇ ಇಲ್ಲ. ಜೊತೆಗೆ ಸುಮಾರು ಜನ ನನಗೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಡೌನ್ ಆಗಿದ್ದೆ ಅದಾಗಿದ್ದೆ, ಯಾರೂ ಬರಲಿಲ್ಲ, ನನಗೆ ನೀನೇ ನನಗೆ ಇದು ಮಾಡಿದ್ದು ಅಂತೆಲ್ಲ ಹೇಳಿದ್ರು. ಅದಾದಮೇಲೆ ಕಾರ್ತಿಕ್ ಅವ್ರು ಬಂದರು, ಕೆಲವು ವಿಷಯಗಳಿಗೆ ಅವ್ರು ಕ್ಷಮೆ ಕೇಳಿದ್ರು. ಸಂಗೀತ ಅವರು ಒಂದು ವಿಷಯದಲ್ಲಿ ಸಾರಿ ಕೇಳಿರ್ತಾರೆ. ಸೊ ಅದನ್ನು ತೊಗೊಂಡೋಗಿ ಕಾರ್ತಿಕ್ ಅವರು ಸ್ಟೇಜ್ ಮೇಲೆ ನಾನು ಅವ್ರಿಗೆ ಸಾರಿ ಸಾರಿ ಕೇಳೋ ರೀತಿಯಲ್ಲಿ ಮಾಡಿದೆ ಅಂತ ಹೇಳಿದರು. ಸೊ ಅದು ಕೂಡ ಒಂದು ತಪ್ಪಾಯಿತು, ಆ ಥರ ನನ್ನ ಒಂದು ಸ್ಟೇಜಲ್ಲಿ ಅವ್ರು ಕೇಳಿರೋ ಕ್ಷಮೆನ ಯೂಸ್ ಮಾಡ್ಕೋಬಾರ್ದಾಗಿತ್ತು ಅಂತ ಅದು ಕೂಡ ಕ್ಷಮೆ ಕೇಳಿದ್ರು. ಕೆಲವೊಂದಕ್ಕೆ ಇದೇ ರೀತಿಯಲ್ಲಿ ಕ್ಷಮೆ ಕೂಡ ಕೇಳಿದ್ರು, ತನ್ನ ತಪ್ಪನ್ನು ಅವ್ರು ಒಪ್ಕೊಂಡಿದ್ದಾರೆ. ಜೊತೆಗೆ ಆ್ಯಂಡ್ ಇವರು ವಿನಯ್ ಅವ್ರು ಬಂದರು, ಅವರು ಕೂಡ ಹಲೋ ಮಿಸ್ಟರ್ ವಿನಯ್ ಅಂತ ಅವ್ರದವರೇ ಮಾತಾಡ್ಕೊಂಡ್ರು. ನನಗೆ ಒಂದು ಏಕಾಂಗಿಯಾಗಿ ಮಾತಾಡಬೇಕು ಅನ್ನೋ ಒಂದು ಆಸೆ ಇತ್ತು, ಸೊ ಅದು ಇವಾಗ ಈಡೇರ್ತಿದೆ ಅಂತ ಕೂಡ ಅವರು ಹೇಳ್ಕೊಂಡ್ರು. ಅವರು ಕೂಡ ಕೆಲವೊಂದರಲ್ಲಿ ತಪ್ಪನ್ನ ಆಗಿದೆ ಅನ್ನೋ, ಬಟ್ ನಾನು ಏನೇ ಇದ್ರೂ ಕೂಡ ನಾಟಕ ಮಾಡಿಲ್ಲ, ನಾನು ಹೇಗಿದ್ದೀನಿ ಹಾಗಿದ್ದೀನಿ ಅಂತ ಅವರು ಕೂಡ ಹೇಳ್ಕೊಂಡ್ರು. ಅದಾದಮೇಲೆ ಬಂದಂಥ ನಮ್ಮ ಯಾರು ವರ್ತೂರವರು ತಮ್ಮ ಒಂದು ಹಳೆಯ ದಿನಗಳನ್ನು ನೆನೆಸ್ಕೊಂಡು ಅವರು ಹತ್ರು. ಆ್ಯಂಡ್ ತುಕಾಲಿ ಕೂಡ ಅಷ್ಟೇ, ಅವರ ಒಂದು ಕಷ್ಟದ ದಿನಗಳನ್ನು ನೆನೆಸ್ಕೊಂಡು ಹತ್ರು. ಆಮೇಲೆ ಪ್ರತಾಪ್ ಅವ್ರು ಬಂದರು. ಪ್ರತಾಪ್ ಅವರು ಬಂದಿದ್ದಾದಮೇಲೆ ಅವರು ಕೆಲವೊಂದು ನನಗೆ ಈ ವಿಷಯಗಳನ್ನೆಲ್ಲ ನೋಡ್ತಾ ಇದ್ರೆ, ನನ್ನ ಒಂದು ಹಳೆ ಪಾಸ್ಟ್ ಏನು ನಡೆದಿದೆ ಅದನ್ನು ನೋಡ್ತಾ ಇದ್ರೆ ಎಲ್ಲೋ ಮನಸ್ಸಿಗೆ ಚುಚ್ಚುತ್ತೆ ಅಂತ ಅನ್ಸುತ್ತೆ ಅಂತ ಹೇಳಿದ್ರು. ಬಟ್ ನಾನು ಕೂಡ ಕೆಲವೊಂದು ವಿಷಯಗಳನ್ನು ಎಕ್ಸಾಗರೇಟ್ ಮಾಡಿದ್ದೀನಿ, ಅಂದರೆ ಉತ್ಪ್ರೇಕ್ಷವಾಗಿ ಹೇಳಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ. ಆ ಒಂದು ಡ್ರೋನ್ ವಿಚಾರದಲ್ಲಿ ಯಾವ್ದ್ಯಾವುದು ಅಂತ ಕ್ಲಿಯರಾಗಿ ಹೇಳಿಲ್ಲ. ಸೊ ಅದು ಹೇಳಿದಿದ್ರೆ ತುಂಬ ಚೆನ್ನಾಗಿರೋದು. ಎಷ್ಟು ಸುಳ್ಳು ಹೇಳಿದ್ದೀನಿ, ಎಷ್ಟು ಎಕ್ಸಾಗರೇಟ್ ಮಾಡಿದ್ದೀನಿ, ಎಷ್ಟು ರಿಯಾಲಿಟಿ ಇದೆ, ಆ ಸರ್ಟಿಫಿಕೇಟ್ ಎಲ್ಲ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಕ್ಲಿಯರಾಗಿ ಹೇಳಿದಿದ್ರೆ ರಾಜ್ಯದ ಜನತೆಗೆ ಒಂದು ರೀತಿಯಲ್ಲಿ ಒಳ್ಳೇದಾಗ್ತಾ ಇತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಓಕೆ, ಅವರವರ ಒಂದು ಜರ್ನಿಯಲ್ಲಿ ಅವ್ರು ಮುಂದುವರಿಲಿ. ಜೊತೆಗೆ ಕ್ಷಮೆ ಕೇಳಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಇಲ್ಲೇ ಆದರೂ ಕೂಡ ಒಂದು ತರ್ಟಿ ಪರ್ಸೆಂಟ್ ಆದರೂ ಒಂದು ರೀತಿ ಕೆಲವೊಂದಕ್ಕೆ ಅವ್ರು ಕ್ಷಮೆ ಕೇಳಿದ್ದಾರೆ. ಆಮೇಲೆ ಬಂದಿರುವಂಥದ್ದು ಲೆಟರ್ದೊಂದು ಚಟುವಟಿಕೆ ಬರುತ್ತೆ. ಸೊ ಅಲ್ಲಿ ವಿನಯ್ ಕಾರ್ತಿಕ್ ತುಂಬ ಫ್ರೆಂಡ್ಶಿಪ್ ಏನು ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರನೆ. ಸೊ ಇಲ್ಲಿ ಒಂದು ರೀತಿಯಲ್ಲಿ ಮತ್ತೆ ಅದು ಓಪನ್ ಆಯಿತು ಅಂತ ಹೇಳ್ಬೋದು. ಜೊತೆಗೆ ಸಂತು ಪಂತು, ಸೊ ಅವ್ರದ್ದು ಫ್ರೆಂಡ್ಶಿಪ್ ಏನು ಅಂತ ಗೊತ್ತು. ಅದಾದಮೇಲೆ ಪ್ರತಾಪ್ ಅವರು ಸಂಗೀತ ಅವ್ರಿಗೆ ಬರೀತಾರೆ, ನಮ್ಮ ಡಿ ಅದೇ ಪ್ರೀತಿ ಅಕ್ಕ ಅನ್ನೋ ರೀತಿಯಲ್ಲಿ ಕೆಲವೊಂದು ಸಪೋರ್ಟ್ ಎಲ್ಲ ಇತ್ತು. ಸೊ ಓಕೆ, ಈ ಥರದ್ದೊಂದು ನಡೆದೀತು. ಆಮೇಲೆ ಸಂಗೀತ ಅವರು ಕಾರ್ತಿಕ್ಕಿಗೆ ಏನೋ ಕ್ಷಮೆ ಕೇಳಿದ್ರು. ಕ್ಷಮೆ ಅನ್ನೋದಕ್ಕಿಂತ ಅಂದರೆ ಒಂದು ಧನ್ಯವಾದ ಧನ್ಯವಾದ ಅಂತ ಹೇಳೋ ರೀತಿಯಲ್ಲಿ ಹೇಳಿದ್ದು. ಯಾಕಂದರೆ ಕಷ್ಟದ ದಿನಗಳು ಅಂತ ಬಂದಾಗ ಸೊ ನಾನು ಅಲ್ಲಿ ಡೌನ್ ಆದಾಗ ಈ ರೀತಿಯ ಮಾತುಗಳನ್ನ ಹೇಳಿ ನನಗೆ ಪ್ರೋತ್ಸಾಹ ತುಂಬ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಅವರ ಹೆಸರು ತೊಗೊಳ್ಳದೆ ಬೇರೆ ಯಾರ ಹೆಸರು ತೊಗೊಂಡ್ರು ಕೂಡ ನಾನು ನನ್ನಿಂದ ತಪ್ಪಾಗ್ತಿತ್ತು. ಸೊ ಅವರ ಹೆಸರನ್ನ ತೊಗೊಳಕ್ಕೆ ನಾನು ಖುಷಿ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಸೊ ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ನನಗನ್ಸೋದು ಏನಂತಂದರೆ, ಮನಸ್ಸಲ್ಲಿ ಒಂದು ಹೊರಗಡೆ ಒಂದು ಇಟ್ಕೊಂಡು ಏನೋ ಕಾಡ್ತಿದಾರಪ್ಪ ಅಂತ ಅನ್ಸುತ್ತೆ ಪ್ರತಿಯೊಬ್ಬರು ಕೂಡ, ಯಾರೇ ಆದರೂ ಪರವಾಗಿಲ್ಲ. ಸೊ ನನಗನ್ಸಿರೋದ್ರಿಂದ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.